ಚಿತ್ರದುರ್ಗದಲ್ಲಿ ಗೋ ಬ್ಯಾಕ್ ಕಾರಜೋಳ ಮೀಟಿಂಗ್ ನಡೀತಾ ಇದೆ. ನಿಷ್ಠಾವಂತ ಬಿಜೆಪಿಯ ಕಾರ್ಯಕರ್ತರು ಈ ಒಂದು ಮೆಗಾ ಮೀಟಿಂಗ್ ಅನ್ನ ಕರೆದಿದ್ದಾರೆ. ನಮ್ಮ ಕಷ್ಟಕ್ಕೆ MP ಬೇಕಾಗಿರೋದು ಮುಧೋಳದವರಲ್ಲ, ನಮ್ಮ ಲೋಕಲ್ನವರು ಬೇಕು. ಲೋಕಲ್ ಕ್ಯಾಂಡಿಡೇಟ್ ಪರ ನಮ್ಮ ಪ್ರಚಾರ. ಇದು ಚಿತ್ರದುರ್ಗದ ಸ್ವಾಭಿಮಾನದ ಪ್ರಶ್ನೆ. ಬೇಡ ಬೇಡ, ಚಿತ್ರದುರ್ಗಕ್ಕೆ ಕಾರಜೋಳ ಬೇಡ ಅಂತ ಹೇಳಿ ಒಂದು ಮೀಟಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಚಿತ್ರದುರ್ಗ ಮೀಟಿಂಗ್ ನಲ್ಲಿ ಒಮ್ಮತದ ನಿರ್ಧಾರವನ್ನ ಮಾಡಿದ್ದಾರೆ ಕಾರ್ಯಕರ್ತರು. ಸ್ಥಳೀಯರಿಗೆ ಟಿಕೆಟ್ ಕೊಟ್ರೆ ಮಾತ್ರ ನಾವೆಲ್ಲರೂ, ಅಂದ್ರೆ ಬಿಜೆಪಿಯ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಪ್ರಚಾರ ಮಾಡೋಣ, ಇಲ್ಲ ಅಂತಂದ್ರೆ ನಾವೆಲ್ಲರೂ ಬಿಜೆಪಿ ಪರ ಅಭ್ಯರ್ಥಿಗೆ, ಅಂದ್ರೆ ಲೋಕಲ್ ಅಭ್ಯರ್ಥಿಗೆ ನಾವು ಕೆಲಸ ಮಾಡಬೇಕಾಗತ್ತೆ ಅನ್ನುವಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದಾರೆ. ವರಿಷ್ಠರ ಮೇಲೂ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ ಕಾರ್ಯಕರ್ತರು. ಜಿಲ್ಲಾ ಮಟ್ಟದ ಎಲ್ಲ ಮುಖಂಡರಿಂದಲೂ ತೀವ್ರ ಆಕ್ರೋಶ ಹೊರಬಿದ್ದಿದೆ.
ಸಹೋದರಿಯರಿಗೆ ಧನ್ಯವಾದಗಳು. ಈ ಒಂದು ವೇದಿಕೆ ಮೇಲೆ ಮತ್ತು ಎಪಿಎಂಸಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಪುಂಚೂರು ಕುಮಾರಣ್ಣ ಹಾಗೂ ಅಂಕಪ್ಪ ಅವರಿಬ್ಬರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ವೆಂಕಟಪ್ಪನವರು ಗೋಬ್ಯಾಕ್ ಕಾರಜೋಳ ಅಂತಕ್ಕಂತಹ ಘೋಷಣೆಯೊಂದಿಗೆ ಹಾಗೆ ಈ ಒಂದು ಸಭೆಯನ್ನು ಉದ್ದೇಶಿಸಿ ಹಿರಿಯರು ಮುಖಂಡರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವೆಂಕಟರಮಣವರೇ, ಈ ಸಮಾರಂಭ
ಘೋಷಣೆಯೊಂದಿಗೆ ಹಾಗೆ ಈ ಒಂದು ಸಭೆಯನ್ನು ಉದ್ದೇಶಿಸಿ ಹಿರಿಯರು ಮುಖಂಡರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವೆಂಕಟರಮಣವರೇ, ಈ ಸಮಾರಂಭದ ಕೇಂದ್ರ
ನೋಡ್ತಾ ಇದ್ದೀರಲ್ಲ, ಸ್ವಾಭಿಮಾನಿ ಕಾರ್ಯಕರ್ತರ ಒಂದು ಸಭೆಯನ್ನ ಚಿತ್ರದುರ್ಗದಲ್ಲಿ ಇವತ್ತು ಕರೆಯಲಾಗಿದೆ. ಅಲ್ಲಿ ಮೀಟಿಂಗ್ ಆಗ್ತಾ ಇದೆ. ಈ ಮೀಟಿಂಗ್ ಯಾವ ಕಾರಣಕ್ಕೆ ಅಂತಂದ್ರೆ, ನಮಗೆ you want local ನೋಡಿ, ಅಲ್ಲಿ ಕೆಲವೊಂದು ಪೋಸ್ಟರ್ಗಳನ್ನು ಹಿಡ್ಕೊಂಡಿದ್ದಾರೆ, you want local ಅಂತ ಹೇಳಿ.
ಗೋ ಬ್ಯಾಕ್ ಚಳುವಳಿಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನಮಗೆ ಬೇಕಾಗಿರೋದು ಸ್ಥಳೀಯ ನಾಯಕರು, ಹೊರಗಿನವರಲ್ಲ. ಗೋ ಬ್ಯಾಕ್ ಗೋವಿಂದ ಕಾರಜೋಳ ಅನ್ನುವಂತಹ ಪೋಸ್ಟರ್ಗಳನ್ನ ಕೂಡ ಹಿಡಿದು ಅಲ್ಲಿ ಗೋ ಬ್ಯಾಕ್ ಚಳುವಳಿಯನ್ನ ಕೂಡ ಶುರು ಮಾಡಿದ್ದಾರೆ. ಇವತ್ತೊಂದು ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನಲ್ಲಿ ಸ್ವಾಭಿಮಾನಿ ಕಾರ್ಯಕರ್ತರ ಮೀಟಿಂಗ್ ಇದು. ನಾವೇನೇ ಇದ್ರೂ ಕೂಡ ನಮ್ಮ ಸ್ಥಳೀಯರಿಗೆ ಮಾತ್ರ ಬೆಂಬಲವನ್ನ ಕೊಡ್ತೀವಿ, ಅವ್ರ ಪರವಾಗಿ ನಾವು ಪ್ರಚಾರವನ್ನ ಮಾಡ್ತೀವಿ, ಬಿಟ್ರೆ ಗೋವಿಂದ ಕಾರಜೋಳ ಅವರನ್ನ ಸೋಲಿಸೋದಕ್ಕೆ ಪ್ರಚಾರ ಮಾಡ್ತೀವಿ, ಅವರನ್ನ ಸೋಲಿಸುವ ನಿಟ್ಟಿನಲ್ಲಿ ನಾವು ಜಿಲ್ಲೆಯಾದ್ಯಂತ ಓಡಾಟ ಮಾಡಿ ಅವ್ರನ್ನ ಸೋಲಿಸ್ತೀವಿ ಅನ್ನುವ ಎಚ್ಚರಿಕೆಯನ್ನ ಕೂಡ ಜಿಲ್ಲೆಯ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಅದೇ ಸಭೆ ಇವತ್ತು ನಡೆದಿರೋದು. ಯಾವಾಗ ಗೋವಿಂದ ಕಾರಜೋಳ ಅವರಿಗೆ ಕೊಡ್ತಾರೆ ಅಂತ ಗೊತ್ತಾಯ್ತಾ, ಆವಾಗಲೇ ಗೋ ಬ್ಯಾಕ್ ಚಳವಳಿ ಶುರುವಾಯ್ತಲ್ಲಿ. ಗೋ ಬ್ಯಾಕ್ ಕಾರಜೋಳ ಅಂತ ಹೇಳಿ, ಹೊರಗಿನವರು ನಮ್ಮ ಜಿಲ್ಲೆಗೆ ಬೇಡ ಅಂತ ಹೇಳಿ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಹೇಗೆ ಗೆದ್ದು ಬಿಡ್ತೀರಿ ನೋಡೋಣ, ನಾವು ಗೆಲ್ಲೋದಕ್ಕೆ ಬಿಡೋದಿಲ್ಲ ಇಲ್ಲಿ ಅಂತ ಬಿಜೆಪಿ ಕಾರ್ಯಕರ್ತರೇ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು. ಪಕ್ಷದ ಕಾರ್ಯಕರ್ತರೇ ತಿರುಗಿ ಬಿದ್ದಿರೋದು ಗೋವಿಂದ ಕಾರಜೋಳ ಅವರಿಗೆ. ಆದರೆ ಅದು ಯಾವುದು ಗೊತ್ತಿಲ್ಲದಿದ್ದಂಗೆ ಆರಾಮಾಗಿ ಬೆಂಗಳೂರಿನ ಸಭೆಯಲ್ಲಿ AC ರೂಮಲ್ಲಿ ಆರಾಮ ಕೂಲ ಕೂತ್ಕೊಂಡಿದ್ದಾರೆ ಕಾರಜೋಳ ಅವರು.